Malpe beach Malpe beach Malpe beach, ನಮ್ಮ ಮಲ್ಪೆ ಬೀಚ್. ಅಜ್ಜಿ, ಅಮ್ಮ, ಪ್ಯಾಕಿಂಗ್ ಎಲ್ಲ ಆಯ್ತು, ಬೇಗ ಬೇಗ ಹೋಗೋಣ ಬನ್ನಿ, ಮತ್ತೆ ಸಂಜೆ ಆಗುತ್ತೆ. ಮಲ್ಪೆ ಬೀಚ್ಗೆ ಹೋಗಿ ಒಳ್ಳೆ ಎಂಜಾಯ್ ಮಾಡೋಣ. ಹ್ಞೂ ಕಣೆ ಅಜ್ಜಿ, ಬೇಗ ಹೋಗೋಣ, ಮತ್ತೆ ಸಂಜೆ ಆಗುತ್ತೆ. ಅಲ್ಲಿ ಮಲ್ಪೆ ಬೀಚಲ್ಲಿ ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ ಇವತ್ತು. ಅವ್ರು ನನಗೆ ಫೋಟೋಸ್ ಎಲ್ಲ ಸೆಂಡ್ ಮಾಡಿದ್ರು. ಅವರಲ್ಲಿ ಒಳ್ಳೆ ಎಂಜಾಯ್ ಮಾಡ್ತಿದ್ದಾರೆ. ನಾವು ಕೂಡ ಬೇಗ ಹೋಗಿ ಎಂಜಾಯ್ ಮಾಡೋಣ ಅಜ್ಜಿ, ಹೋಗೋಣ ಬೇಗ. ಅಯ್ಯಯ್ಯಯ್ಯ ಮಕ್ಕಳ್ರ ತಡೀರೋ, ಹೋಗೋಣ ಹೋಗೋಣ, ಗಡಿಬಿಡಿ ಮಾಡಬೇಡಿ. ನಾನು ಫಸ್ಟ್ ಹೇಳಿ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಆ ನೀರಲ್ಲಿ ಇಳಿಯೋದು, ಸ್ವಿಮ್ಮಿಂಗ್ ಮಾಡೋದು ಅದೆಲ್ಲ ಮಾಡಬಾರ್ದು. ಏನು ಅದೆಲ್ಲ ಮಾಡೋದಿದ್ರೆ ನಾನು ಕರ್ಕೊಂಡು ಹೋಗಲ್ಲ, ಸರಿನಾ? ಅಯ್ಯ ಅಜ್ಜಿ, ಹೋಗಲ್ಲ ಕಣೆ ಅಜ್ಜಿ, ಬಿಡು, ನೀನು ಟೆನ್ಷನ್ ತಗೊಳ್ಬೇಡ ಅಜ್ಜಿ. ನನ್ನ ಇವಾಗ ನಾವು ಬೇಗ ಹೋಗೋಣ, ನನಗೆ ಎಕ್ಸೈಟ್ಮೆಂಟ್ ಆಗ್ತಿದೆ, ಮಲ್ಪೆ ಬೀಚ್ ನೋಡ್ಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಹೇಳ್ತಾ ಇರ್ತಾರೆ, ಮಲ್ಪೆ ಬೀಚ್ ಅಲ್ಲಿ ಗಾಂಧೀಜಿ ಇದೆ, ಗಾಂಧೀಜಿದು ಸ್ಟ್ಯಾಚು ಇದೆ, ಪ್ಯಾರಾಶೂಟ್ ಇದೆ, ಮತ್ತೆ ಆಟ ಆಡೋದು ಮಿಕ್ಕಿ ಮೌಸ್ ಏನೇನೆಲ್ಲ ಇದೆ ಅಂತ ಹೇಳ್ತಾರೆ ನನ್ನ ಫ್ರೆಂಡ್ಸ್. ನಾನು ಒಂದ್ಸತಿನೂ ನೋಡಿಲ್ಲ. ನಾವು ಇವತ್ತು ಬೇಗ ಹೋಗೋಣ, ನೋಡೋಣ ಹೋಗಿ. ಅಯ್ಯ ಹ್ಞೂ ಹೋಗೋಣ್ರ ಮಕ್ಕಳ್ರ, ನಡೀರಿ, ನಿಮ್ಮ ಅಪ್ಪಾಜಿ ಬರಲ್ಲ ಅಂತೆ, ಅವರಿಗೆ ಇವತ್ತು ಕೆಲಸ ಇದೆ ಅಂತೆ, ನಾವೇ ಹೋಗೋಣ ಬನ್ನಿ. ಹ್ಞೂ ಹ್ಞೂ ಅಜ್ಜಿ. Malpe beach Malpe beach Malpe beach, ಏ ಮಲ್ಪೆ ಬೀಚ್, ಮಜಾ ಬರ್ತಿದೆ. ಏ ಮಲ್ಪೆ ಬೀಚ್, ಮಲ್ಪೆ ಬೀಚ್ಗೆ ಹೋಗೋಣ, ಮಜಾ ಮಾಡೋಣ. ಅತ್ತೆ ಅಮ್ಮ, ಈ ನಮ್ ರಾಜುಗೆ ಖುಷಿ ನೋಡಿ ಮಲ್ಪೆ ಬೀಚ್ಗೆ ಹೋಗೋದು ಅಂತ ಆ ರಾತ್ರಿ ಮಲ್ಗ್ಲಿಲ್ಲ ಅವನು. ಇಡೀ ರಾತ್ರಿ ಮಲ್ಪೆ ಬೀಚ್ ಮಲ್ಪೆ ಬೀಚ್ ಅಂತಾನೆ ಹೇಳ್ತಿದ್ದ. ಹ್ಮ್ ಇವಾಗ ಅಲ್ಲಿ ಹೋದ್ಮೇಲೆ ನೋಡ್ತಾ ಇರಿ ಆಯ್ತಾ, ಇವನಿಗೆ ಅಲ್ಲಿ ಇಲ್ಲಿ ಹೋಗಿದ್ರೆ ಕಷ್ಟ. ಮತ್ತೆ ಆಮೇಲೆ ನಮ್ ಇವರು ಬಂದಿಲ್ಲ. ಮತ್ತೆ ಅತ್ತೆ ಅಮ್ಮ, ಅಲ್ಲಿ ನನ್ನ ಫ್ರೆಂಡ್ಸ್ ಕೂಡ ಬರ್ತಾರಂತೆ, ಆ ಗಿರ್ಜಾ, ಆ ಶಾಂತ ಅವರೆಲ್ಲ ಬರ್ತಾರಂತೆ. ಆ ಹೋಗಿ ಮೀಟ್ ಮೀಟ್ ಆಗೋಣ. ಓ ಹೌದೇನೆ? ಹ್ಮ್ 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 ಸರಿ ಹಂಗಾರೆ. ಹ್ಮ್ ಫೈನಲಿ ಮಲ್ಪೆ ಬೀಚ್ಗೆ ಬಂದೇ ಬಿಟ್ವಿ. ಅಲ್ಲೇ ಅಕ್ಕ, ಅಮ್ಮ, ಅಲ್ಲಿ ಅಲ್ಲಿ ನೋಡಿ ಅಮ್ಮ, ಗಾಂಧೀಜಿ ಗಾಂಧೀಜಿ ಸ್ಟ್ಯಾಚ್ಯೂ ಅಲ್ಲಿದೆ ನೋಡಿ. ಅಮ್ಮ ಅಲ್ಲಿ ಹತ್ತಿರ ಹೋಗೋಣ ಬನ್ನಿ, ಅಲ್ಲಿ ಹೋಗೊಂಡು ಒಂದ್ ಸೆಲ್ಫಿ ತಗೋ ತೆಗಿಯೋಣ ಬನ್ನಿ. ಅಯ್ಯೋ ಅಮ್ಮ, ಅಜ್ಜಿ, ಇಲ್ಲಿ ಇಲ್ಲಿ ನೋಡಿ. ಹಾ ಸ್ಮೈಲ್ ಸ್ಮೈಲ್ ಮಾಡಿ, ಒಳ್ಳೆ ಸೆಲ್ಫಿ ತೆಗಿತೀನಿ. ಎಸ್ ಚೀಸ್. ರಾಜು, ಸರಿಯಾಗಿ ತೆಗಿಯೋ, ಆ ಫೋಟೋ ಚೆನ್ನಾಗಿ ಬಂದಿಲ್ಲ, ಬೇರೆ ತೆಗಿ ಬೇರೆ ತೆಗಿ. ಏ ಮಕ್ಕಳ್ರ, ನಿಮ್ದು ಅನ್ಕೊಂಡ್ರು ಈ ಮೊಬೈಲ್ ಇಂದ ಆಗಲ್ಲ ನಿಮ್ದು, ಹೋಗಿದ್ ಹೋಗಿದ್ ಜಾಗ ನಿಮ್ಗೆ ಫೋಟೋ. ಹಾ ತೆಗೀರಿ ಅತ್ಲಾಗೆ. ಹಾ ಎಸ್, ಪರ್ಫೆಕ್ಟ್, ಇವಾಗ ಚೆನ್ನಾಗಿ ಬಂತು. ಹಾ ಹ್ಮ್ ಸರಿ, ಇವಾಗ ಮುಂದೆ ಹೋಗೋಣ. ಹೇ ವಾವ್, ಮಿಕ್ಕಿ ಮೌಸ್, ನಾನು ಇದ್ರಲ್ಲಿ ಆಡ್ತೀನಿ. ಲೇ ಅಮ್ಮ, ಅಮ್ಮ, ಅಜ್ಜಿ, ಅಕ್ಕ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಮಿಕ್ಕಿ ಮೌಸ್, ಮಿಕ್ಕಿ ಮೌಸ್ ಕೂಡ ಇದೆ ಇಲ್ಲಿ. ನಾನು ಹೇಳಿದ್ದೆ ಅಲ್ಲ ಇಲ್ಲಿ ಮಿಕ್ಕಿ ಮೌಸ್ ಇರುತ್ತೆ ಅಂತ. ನಾನು ಇದ್ರಲ್ಲಿ ಆಡ್ತೀನಿ ಕಣೆ ಅಜ್ಜಿ, ಬನ್ನಿ ಇಲ್ಲಿ, ಬೇಗ ಬನ್ನಿ. ಅಯ್ಯೋ ಅಯ್ಯೋ, ಈ ಹುಡುಗ ಇವಾಗ ಎಲ್ಲಿದ್ದ, ಅಲ್ಲಿ ಯಾವಾಗ ಹೋಗ್ಬಿಟ್ಟ ಇವನು? ರಾಜು, ನಿನ್ಗೆ ನಾನು ಏನ್ ಹೇಳಿದ್ದೆ? ನನ್ ಕೈ ಬಿಟ್ಟು ಎಲ್ಲೂ ಹೋಗ್ಬೇಡ ಅಂತ ಹೇಳಿದ್ದೆ ತಾನೆ? ಅಲ್ಲಿ ಇಲ್ಲಿ ಹೋಗ್ಬೇಡ ಅಂತ ಹೇಳಿದ್ರು ಕೂಡ ನೀನ್ ಅಲ್ಲಿ ಇಲ್ಲಿ ಓಡ್ತೀಯನ? ಬಾರೋ ಇಲ್ಲಿ, ಮಿಕ್ಕಿ ಮೌಸ್ ಅಂತ, ಮಿಕ್ಕಿ ಮೌಸ್, ಬಾ ಇಲ್ಲಿ ನನ್ ಜೊತೆಗೆ ಬಾ. ನಾವ್ ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಲ್ಲೇ ಹೋಗ್ಬೇಕು, ಬಾ ಇಲ್ಲಿ ಸುಮ್ನೆ. ಏನಮ್ಮ ನೀನು, ನಂಗ್ ಗೊತ್ತಿಲ್ಲ, ನಂಗೆ ಮಿಕ್ಕಿ ಮೌಸ್ ಅಲ್ಲಿ ಆಡ್ಬೇಕು. ಅಲ್ಲಿ ನೋಡು ಎಷ್ಟು ಮಕ್ಕಳು ಆಡ್ತಿದ್ದಾರೆ, ನಂಗ್ ಗೊತ್ತಿಲ್ಲ. ನಾನ್ ನಿನ್ಗೆ ಮನೆಯಲ್ಲೇ ಹೇಳಿದ್ದೆ ತಾನೆ ನಾನು ಮಿಕ್ಕಿ ಮೌಸ್ ಅಲ್ಲಿ ಆಟ ಆಡ್ತೀನಿ ಅಂತ. ನಾನು ಅದರಲ್ಲಿ ಜಂಪಿಂಗ್ ಮಾಡ್ಬೇಕು. ಹ್ಮ್ ನಂಗ್ ಗೊತ್ತಿಲ್ಲ, ಬಾ ಬೇಗ, ನನ್ಗೆ ಆಟ ಆಡ್ಸು. ಏ, ಹಠ ಮಾಡ್ಬೇಡ, ಹಠ ಮಾಡ್ಬೇಡ. ನಿನ್ಗೆ ಹಠ ಮಾಡಿದ್ರೆ ಅಲ್ಲ, ಎಲ್ಲಿಂದಾನೆ ಸೀದಾ ಮನೆ ಕರ್ಕೊಂಡು ಹೋಗ್ತೀನಿ. ಮಿಕ್ಕಿ ಮೌಸ್ ಬೇಡ, ಮಲ್ಪೆ ಬೀಚ್ ಬೇಡ, ಏನು ಬೇಡ, ಸೀದಾ ಮನೆ ಹೋಗೋಣ ಹಠ ಮಾಡಿದ್ರೆ. ಅಮ್ಮ, ಅಜ್ಜಿ, ಅಲ್ಲಿ ಅಲ್ಲಿ ನೋಡಿ, ಅದು ಅದು ಏನದು? ನೀರು, ನೀರಲ್ಲಿ ಏನೋ ತೇಲ್ತಾ ಇದೆಯಪ್ಪ, ಅದ್ರ ಒಳಗೆ ಜನ ಇದ್ದಾರೆ, ಆಟ ಆಡ್ತಿದ್ದಾರೆ ಅದ್ರ ಅದ್ರ ಒಳಗೆ. ಬನ್ನಿ ಅಜ್ಜಿ, ಅಮ್ಮ, ಅಲ್ಲಿ ಹೋಗಿ ನೋಡೋಣ ಅದು ಏನಂತ. ಹ್ಮ್ ಹ್ಞೂ ಪುಟ್ಟಿ, ನಡಿ ನಡಿ ನೋಡೋಣ ಏನದು. ಹೇ ವಾವ್, ಅಮ್ಮ, ಅಜ್ಜಿ, ಇದೆಂತದೋ ಟ್ಯೂಬ್ ಕಣೆ ಅಜ್ಜಿ. ನಂಗನ್ಸತ್ತೆ ಇದ್ರ ಒಳಗೆ ಕುತ್ಕೊಂಡು ಜಂಪಿಂಗ್ ಮಾಡೋದು ಅನ್ಸತ್ತೆ. ಆ ಇದನ್ನ ಇವರು ನೀರು ನೀರು ಒಳಗೆ ತೇಲ್ತಾರ ತೇಲ್ತಾರ ಅನ್ಸತ್ತೆ. ಲೇ ಅಮ್ಮ, ಅಜ್ಜಿ, ನಾವು ಇದು ಆಟ ಆಡೋಣ, ಆ ಎಲ್ಲರೂ ಇದ್ರ ಒಳಗೆ ಕುತ್ಕೊಂಡು ಮಜಾ ಮಾಡೋಣ. ಅಲ್ಲಿ ಆ ಮಾಮನ ಹತ್ರ ಕೇಳಿ ಅಮ್ಮ, ಅಜ್ಜಿ ಕೇಳಿ ಅಜ್ಜಿ, ಎಷ್ಟು ರೂಪಾಯಿ ಅಂತ. ಹ್ಮ್ ಹ್ಞೂ ಪುಟ್ಟಿ, ತಡಿ ಒಂದ್ ನಿಮಿಷ, ನಾನು ಕೇಳ್ತೀನಿ ಅದು ಏನು ಎಷ್ಟು ರೂಪಾಯಿ ಅಂತ. ಇದ್ ನೋಡಿ, ಈ ಅಕ್ಕಯ್ಯ ಹೇಳಿದ ತಕ್ಷಣ ಕೇಳಕ್ ಹೋದ್ರು. ನಾನು ಮಿಕ್ಕಿ ಮೌಸಲ್ಲಿ ಆಟ ಆಡ್ತೀನಿ ಅಂದ ತಕ್ಷಣ ಬೇಡ, ನಾನು ಹೇಳಿದ ತರ ಕೇಳಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇವಾಗ ಇದೆಂಥದ್ದು ಇದರಲ್ಲಿ ಜಂಪಿಂಗ್ ಮಾಡೋದಂತೆ. ಇರ್ಲಿ, ಅದಿಲ್ಲಂದ್ರೆ ಇದು ಆಟ ಆಡೋಣ, ನೋಡೋಣ. ಇದು ಕೂಡ ಆಟ ಆಡಿಸ್ತಾರೋ ಇಲ್ವಾ. ಇಲ್ಲಿ ಮಲ್ಪೆ ಬೀಚ್ಗೆ ಕರ್ಕೊಂಡು ಬಂದು ಬರೀ ನೋಡ್ಕೊಂಡು ನೋಡ್ಕೊಂಡೇ ಹೋಗೋದಾಗತ್ತೆ ಏನೋ. ಈ ಅಮ್ಮ ಮತ್ತೆ ಅಜ್ಜಿ ಯಾವುದ್ರಲ್ಲಿ ನಮ್ಗೆ ಆಟ ಆಡಕ್ ಬಿಡ್ತಾರೋ ಇಲ್ವಾ. ಅಣ್ಣ, ಇದ್ರಲ್ಲಿ ಆಟ ಆಡಕ್ಕೆ ಒಬ್ರಿಗೆ ಎಷ್ಟಾಗತ್ತೆ?
ಬರೀ ಇನ್ನೂರು ರೂಪಾಯಿ ಮೇಡಮ್, ಒಬ್ಬರಿಗೆ ಇನ್ನೂರು ರೂಪಾಯಿ. ಮೂರು ಜನ ಬಂದರೆ ಡಿಸ್ಕೌಂಟ್ ಇರುತ್ತೆ. ಮೂರು ಜನರಿಗೆ ಐನೂರು ರೂಪಾಯಿ, ಒಬ್ಬರಿಗೆ ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿನಾ? ಅಯ್ಯಯ್ಯೋ, ಬೇಡ ಬೇಡ, ನಿಮ್ ಟ್ಯೂಬ್ ಬೇಡ, ಇದು ಆಟ ಆಡೋದು ಬೇಡ, ಏನು ಬೇಡ. ಇನ್ನೂರು ರೂಪಾಯಿಗೆ ಒಂದ್ ಕೆಜಿ ಕೋಳಿ ಬರುತ್ತೆ. ನಾನು ಮನೆಗೆ ಹೋಗಿ ಒಂದ್ ಕೆಜಿ ಕೋಳಿ ತಿಂತೀನಿ. ಇದು ಬೇಡಪ್ಪ. ಒಂದು ನಿಮಿಷದಲ್ಲಿ ಆಟ ಇಲ್ಲಿ ಆಟ ಆಡಿ. ನಾವು ಒಂದು ಎರಡು ಮೂರು ನಾಲ್ಕು ಜನ ಇದ್ದೀವಿ. ಇಬ್ರಿ ಒಬ್ರಿಗೆ ಇನ್ನೂರು ರೂಪಾಯಿ ಅಂದ್ರೆ ಎಂಟ್ನೂರು ರೂಪಾಯಿ ಎಲ್ಲೇ ಹೋಗ್ಬಿಡತ್ತೆ. ಬೇಡ, ನಿಮ್ದು ಟ್ಯೂಬ್ ಬೇಡ, ಏನು ಬೇಡ, ಸವಾಸನ ಬೇಡ. ಅಯ್ಯೋ ಅಮ್ಮ, ಏನಾಯ್ತು ಅಮ್ಮ? ಎಷ್ಟು ರೂಪಾಯಿ ಅಂತೆ? ಲೇ ಪುಟಿ, ಅದು ರೇಟ್ ಕೇಳಿ ನನ್ಗೆ ತಲೆ ತಿರುಗ್ದು ಕಣೆ. ಬೇಡ, ಅದು ಒಬ್ರಿಗೆ ಇನ್ನೂರು ರೂಪಾಯಿ ಅಂತೆ. ಆ ನಾವು ಇದು ಆಟ ಆಡೋದು ಬೇಡ, ಮುಂದೆ ಮುಂದೆ ಹೋಗೋಣ. ಆ ಬನ್ನಿ. ಆ ನಂಗೆ ಗೊತ್ತಿದ್ದು, ಇದು ಬೇಡ ಅದು ಬೇಡ, ಮತ್ತೆ ಏನ್ ಆಟ ಆಡೋದು? ಆ, ಇವಾಗ ಆ, ಒಂಚೂರು ನಾವು ನೀರಲ್ಲಿ ಆಟ ಆಡ್ತೀವಿ. ನೀರಲ್ಲಿ ಜಾಸ್ತಿ ದೂರ ಹೋಗಲ್ಲ, ಸ್ವಲ್ಪ ಸ್ವಲ್ಪ ಕಾಲು ಮುಳುಗೋ ಥರ ಆಟ ಆಡ್ತೀವಿ, ಆಯ್ತಾ? ಬನ್ನಿ, ಒಂಚೂರು ನೀರಲ್ಲಿ ಆಟ ಆಡಿ. ಮತ್ತೆ ಅಲ್ಲಿ ಸೀವಾಕ್ ಇದೆ ಅಲ್ಲ, ಸೀವಾಕ್ ಹತ್ರ ಹೋಗೋಣ. ಅಲ್ಲಿ ಸೀವಾಕ್ ಹತ್ರ ವ್ಯೂ ಚೆನ್ನಾಗಿರುತ್ತೆ. ಮತ್ತೆ ಅಲ್ಲಿ ತಿನ್ನಕ್ಕೆ ಕೂಡ ಏನೆಲ್ಲ ಇರುತ್ತಂತೆ, ನಂಗೆ ನನ್ನ ಫ್ರೆಂಡ್ಸ್ ಹೇಳಿದ್ರು. ಮತ್ತೆ ಅಲ್ಲಿ ಏನು ಸ್ಟ್ಯಾಚು ಇದೆ ಅಂತೆ, ಮತ್ತೆ ಏನೆಲ್ಲ ಇದೆ ಅಂತಪ್ಪ, ಅಲ್ಲಿ ಹೋಗೋಣ. ಮತ್ತೆ ಅಲ್ಲಿ ಪ್ಯಾರಾಚೂಟ್, ಅಲ್ಲಿ ಪ್ಯಾರಾಶೂಟ್ ನೋಡಿ, ಪ್ಯಾರಾಶೂಟ್ ಅದು ಒಬ್ರಿಗೆ ಎಷ್ಟು, ಅದು ಕೂಡ ಕೇಳೋಣ ಏನಂತ. ಎಲ್ಲ ತಿರ್ಗಾಡಿ ಒಳ್ಳೆ ಮಜಾ ಮಾಡಿ ಹೋಗೋಣ. ಹೇ ಸುಮ್ಮನಿರೋ ರಾಜು. ಲೇ ಅಮ್ಮ ಅಮ್ಮ, ಅಲ್ಲೆಲ್ಲ ಆಮೇಲೆ ಹೋಗೋಣ, ಆಮೇಲೆ ಆಟ ಆಡೋಣ. ನಂಗೆ ಇವಾಗ ಜೋರು ಹಶು ಆಗ್ತಿದೆ ಕಣೆ ಅಮ್ಮ, ಸುಸ್ತಾಯ್ತು. ಇಲ್ಲಿ ನನಗೆ ನನ್ನ ಫ್ರೆಂಡ್ಸ್ ಹೇಳಿದ್ರು, ಮಲ್ಪೆ ಬೀಚಲ್ಲಿ ಗೋಬಿ ಮಂಚೂರಿ ತುಂಬಾ ರುಚಿ ಇರುತ್ತೆ ಕಣೆ ಅಮ್ಮ, ಆ ತುಂಬಾ ರುಚಿ ಇರುತ್ತಂತೆ. ಅಲ್ಲಿ ನಾವು ಟ್ರೈ ಮಾಡೋಣ, ಹಾ ಟ್ರೈ ಮಾಡೋಣ ಕಣೆ ಅಮ್ಮ. ನಿನ್ಗೂ ಗೋಬಿ ಮಂಚೂರಿ ಅಂದ್ರೆ ತುಂಬಾ ಇಷ್ಟ ಅಲ್ಲ, ಹಾ ಗೋಬಿ ಮಂಚೂರಿ ತಿನ್ನೋಣ. ಅಯ್ಯ ಅಯ್ಯ ಅಯ್ಯ, ಈ ಮಕ್ಕಳಿಗೆ ಅಲ್ಲ ಏನೇ ಪುಟ್ಟಿ, ನೀನ್ ಏನ್ ಮನೆಯಲ್ಲಿ ಏನು ತಿಂದಿಲ್ವಾ? ಇಲ್ಲಿ ಬಂದ ತಕ್ಷಣ ಗೋಬಿ ಮಂಚೂರಿ ಅದು ಇದು ಬೇಕು. ಲೋ ರಾಜು, ನೀನಲ್ಲ ಜಾಸ್ತಿ ಮಾತಾಡ್ಬೇಡ, ನಾವು ಎಲ್ಲಿ ಕರ್ಕೊಂಡು ಹೋಗ್ತೀವಿ ಅಲ್ವಾ, ಸರಿನಾ? ಲೇ ಮಕ್ಕಳ್ರ, ನೀವು ಹಠ ಮಾಡಬೇಡಿ. ಇಲ್ಲಿ ಮಲ್ಪೆ ಬೀಚ್ಗೆ ಬಂದು ಕೂಡ ಅದು ಹಂಗ್ ಮಾಡಬೇಡಿ ಹಿಂಗ್ ಮಾಡಬೇಡಿ, ಸರಿ ಆಟ ಆಡೋಕ್ಕೂ ಬಿಡಲ್ಲ. ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ದಯವಿಟ್ಟು ಒಂದು ಕಮೆಂಟ್ ಮಾಡಿ, ನಿಮಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕಮೆಂಟ್ ಮಾಡಿ ಹೇಳಿ. ನಾನು ಖಂಡಿತ ಆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ. ಒಬ್ರು ಕಮೆಂಟ್ ಮಾಡಿದ್ರು ಮಲ್ಪೆ ಬೀಚ್ ಮೇಲೆ ಒಂದು ವಿಡಿಯೋ ಮಾಡಿ ಅಂತ, ಅದಕ್ಕೆ ನಾನು ಈ ವಿಡಿಯೋ ಮಾಡಿದೆ. ಆಯ್ತಾ ಫ್ರೆಂಡ್ಸ್, ನೀವು ಕೂಡ ಕಮೆಂಟ್ ಮಾಡಿ, ನಾನು ರಿಪ್ಲೈನೂ ಮಾಡ್ತೀನಿ ಮತ್ತೆ ವಿಡಿಯೋನೂ ಮಾಡ್ತೀನಿ. ಲೈಕ್ ಮಾಡಲು ಮರಿಬೇಡಿ ಆಯ್ತಾ. ಮತ್ತೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ನೀವು ಕೂಡ ಮಲ್ಪೆ ಬೀಚ್ಗೆ ಹೋಗಿದ್ರಾ? ಆ ಮಲ್ಪೆ ಬೀಚಲ್ಲಿ ಏನೆಲ್ಲ ನೋಡಿದ್ರಿ, ಏನು ತಿಂದ್ರಿ, ನಮಗೆ ಎಲ್ಲ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಕಮೆಂಟ್ ಮಾಡಲು ಮರಿಬೇಡಿ. ನಾನಾದರೂ ಮಲ್ಪೆ ಬೀಚಿಗೆ ಇದೇ ಫಸ್ಟ್ ಬಂದಿದ್ದು. ಮತ್ತೆ ಇದರಿಂದ ಪಾರ್ಟ್ ಟೂ ಬೇಕಿದ್ರೆ ಅದು ಕೂಡ ಕಮೆಂಟ್ ಮಾಡಿ, ಪಾರ್ಟ್ ಟೂ ಹಾಕಿ ಅಂತ. ಆಯ್ತು ಫ್ರೆಂಡ್ಸ್, ನಾವೀಗ ಸಿಗೋಣ ಬೇರೆ ವಿಡಿಯೋದಲ್ಲಿ. ಲೈಕ್ ಮಾಡಲು ಮರಿಬೇಡಿ. ಟಾಟಾ, ಬಾಯ್ ಬಾಯ್.